ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರಂಗಿಪೇಟೆಯಲ್ಲಿ ನಡೆಯುತ್ತಿರುವ ಪ್ರತಿಭಟನೆಯಲ್ಲಿ ಶಾಸಕ ಭರತ್ ಶೆಟ್ಟಿ ಭಾಗಿಯಾಗಿದ್ದಾರೆ. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಇವರು, ದಾರಿಯಲ್ಲಿ ನಡೆದುಕೊಂಡು ಹೋಗಲು ಸಾಧ್ಯವಾಗದೇ ಇರುವ ಬಗ್ಗೆ ಅನೇಕ ಮಹಿಳೆಯರು ದೂರನ್ನ ನೀಡಿದ್ದಾರೆ. ಆದರೆ ಪೊಲೀಸ್ ಇಲಾಖೆಯಿಂದ ಯಾವುದೇ ಸ್ಪಂದನೆ ಇಲ್ಲ. ಪೊಲೀಸ್ ಇಲಾಖೆಯ ಮೇಲೆ ಗೌರವ ಕಳೆದು ಹೋಗಿದೆ. ಇದೀಗ ಯುವಕರು ಇದರ ವಿರುದ್ಧ ಹೋರಾಟ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಬಂದೊದಗಿದೆ. ಹಿಂದೂ ಯುವಕ ಯುವತಿ ನಾಪತ್ತೆ ಹಿಂದೆ ಪೊಲೀಸ್ ಇಲಾಖೆ ಮೌನವಾಗಿ ಕುಳಿತುಕೊಂಡ್ರೆ ನಾವು ನಿಮ್ಮ ಕೆಲಸವನ್ನ ಮಾಡಬೇಕಾಗುತ್ತದೆ. ಕಾನೂನು ಸುವ್ಯವಸ್ಥೆ ಹದಗೆಡುವ ಮುನ್ನ ಹಾಗೂ ಕಾನೂನನ್ನ ಕೈಗೆ ತೆಗೆದುಕೊಳ್ಳುವ ಮೊದಲು ಇಲಾಖೆ ಎಚ್ಚೆತ್ತುಕೊಳ್ಳಿ ಎಂದು ಖಡಕ್ ವಾರ್ನಿಂಗ್ ಅನ್ನ ನೀಡಿದ್ರು. ಇದೇ ವೇಳೆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಮಾತನಾಡಿ, ಜಿಲ್ಲೆಯ ಪೊಲೀಸ್ ಇಲಾಖೆಯ ಮೇಲೆ ಗೌರವ ಇದೆ, ನಿಮ್ಮಲ್ಲಿ ಸಾಮರ್ಥ್ಯ ಇದೆ, ಜೊತೆಗೆ ಸರ್ಕಾರ ಒದಗಿಸುವ ಸೌಲಭ್ಯ ಕೂಡ ಇದೆ. ನಮ್ಮ ಬೇಡಿಕೆ ಇರುವಂತಹದ್ದು ದಿಗಂತ್ ಎಂಬ ಬಾಲಕನನ್ನ ಪತ್ತೆ ಹಚ್ಚಿಕೊಡಿ. ಹಿಂದೂ ಸಂಘಟನೆಯವರು ಪ್ರತಿ ಬಾರಿ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡುವ ಹಿಂದೂ ಸಮಾಜವನ್ನ ಕೆಣಕುವ ಕೆಲಸ ಮಾಡಬೇಡಿ. ಒಮ್ಮೆ ಹಿಂದೂ ಸಂಘಟನೆ ರಸ್ತೆಗಿಳಿದ್ರೆ ಮುಂದೆ ಆಗಬಹುದಾದ ನಷ್ಟಕ್ಕೂ ನೀವು ಕಾರಣವಾಗುತ್ತೀರಿ ಎಂದು ಗುಡುಗಿದ್ದಾರೆ.
ಹಲವಾರು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಉದ್ಭವಿಸ್ತಾ ಇದೆ, ಚುನಾಯಿತ ಜನಪ್ರತಿನಿಧಿಗಳ ಮನಸ್ಸಲ್ಲಿ ಸಹ ಉದ್ಭವಿಸ್ತಾ ಇದೆ. ಅಮ್ಮೆಮಾರ್ ಅನ್ನುವಂತ ಪ್ರದೇಶ ಏನಿದೆ, ಅಲ್ಲಿ ರಾತ್ರಿ ಹೊತ್ತಲ್ಲಿ ನಡೆದುಕೊಂಡು ಹೋಗ್ಲಿಕ್ಕೆ ಆಗಲ್ಲ ಆಗಲ್ಲ ಅನ್ನುವಂತ ಮಾತನ್ನ ಸ್ಥಳೀಯರು ಎಷ್ಟೋ ದಿನಗಳಿಂದ ತಿಂಗಳುಗಳಿಂದ ಹೇಳ್ತಾನೆ ಬಂದಿದ್ದಾರೆ. ಆ ಜಾಗದಲ್ಲಿ ನಡ್ಕೊಂಡು ಹೋದ್ರೆ ಅವರನ್ನ ತಡೆದು ನಿಲ್ಸಿ ನೀವು ಯಾರು ಏನು ಅನ್ನುವಂಥದ್ದು ಹೇಳುದು, ಉಡಾಫೆಯ ಮಾತುಗಳನ್ನ ಆಡುದು, ಬಂದವರಿಗೆ ಹೊಡೆಯುವುದು, ಈ ರೀತಿಯ ವ್ಯವಸ್ಥೆ ಆ ಪ್ರದೇಶದಲ್ಲಿ ಆಗ್ತಾನೆ ಉಂಟು.
ನಿಧಾನವಲೆ ನಿಧಾನವಲೆ.
ಪೊಲೀಸ್ ಇಲಾಖೆ ಹತ್ರ ಕೇಳಿದ್ರೆ ನಮ್ಗಿನ್ನೂ ಗೊತ್ತಿಲ್ಲ ಅನ್ನುವಂತ ನಮ್ಮ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಸಾರ್ವಜನಿಕವಾಗಿ ನಮ್ಮ ಹುಡುಗರನ್ನ ಕಾಪಾಡ್ಲಿಕ್ಕೆ ನಾವೇ ತಂಡವನ್ನ ಮಾಡ್ಬೇಕಾ ಅಥವಾ ಪೊಲೀಸ್ ಇಲಾಖೆ ಮಾಡ್ತದ ಅನ್ನುವಂತ ಉತ್ತರವನ್ನ ನಮ್ಮ ಸರ್ಕಾರ ಕೊಡ್ಬೇಕಾಗಿದೆ. ನಾಲ್ಕು ದಿನ ಆಯ್ತು, ಮಿನಿಸ್ಟರ್ ಆಗ್ಲಿ ಮತ್ತೊಬ್ಬರಾಗ್ಲಿ ಯಾರೇ ಬಂದು ಪ್ರಶ್ನೆ ಮಾಡುವಂತದ್ದು ವಿಚಾರಿಸುವಂತ ಕೆಲಸ ಒಬ್ಬನೇ ಒಬ್ಬ ಸರ್ಕಾರದ ವತಿಯಿಂದ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಬಂದು ಮಾಡಿದ್ದಾರೆ. ಆದ್ರೆ ಅವರಿಗೆ ಯಾವುದರ ಬಗ್ಗೆ ನಾವು ನಮ್ಮನ್ನ ಗಮನ ಹರಿಸಬೇಕು ಎಂಬುದು ಈ ಜಿಲ್ಲೆಯಲ್ಲಿ ಗೊತ್ತಿಲ್ಲವೋ ಇಲ್ವೋ ಅನ್ನುವಂತ ನಮ್ಮ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ. ಹಲವಾರು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ.